ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel. Zee Kannada ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಕರ್ಣ ಧಾರಾವಾಹಿ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿ ಸಾಗ್ತಾ ಇದೆ. ಕರ್ಣ ಧಾರಾವಾಹಿಯಲ್ಲಿ ನಿಧಿ ಮತ್ತು ಕರ್ಣ ಮತ್ತಷ್ಟು ಹತ್ತಿರವಾಗ್ತಾ ಇದ್ದಾರೆ. ಯಾವ ರೀತಿ ಅಂತ ನೋಡೋದಾದರೆ ನಿಧಿ ಅವರ ಹುಟ್ಟುಹಬ್ಬ ಅಂತಾನೆ ಹೇಳ್ಬೋದು. ಇನ್ನು ನಿಧಿ ಕೂಡ ಕರ್ಣ ಸರೇ ಮೊದಲನೇ ವಿಶ್ ಮಾಡಲಿ ಅಂತ ವೆಯ್ಟ್ ಮಾಡ್ತಿರ್ತಾಳೆ. ಹಾಗೇನೆ ನಿತ್ಯ ಕೂಡ ಕಾರ್ತಿಕ್ ಕಡೆಯಿಂದ ವಿಶ್ ಮಾಡಿಸ್ಬೇಕು ಅಂದ್ಕೊಂಡಿರ್ತಾರೆ. ಯಾವುದಾದ್ರೂ ಗೊಂಬೆ ರೀತಿ ನೀವು ರೆಡಿಯಾಗಿ ಬನ್ನಿ, ನೀವು ನಿಧಿಗೆ ವಿಶ್ ಮಾಡಬೇಕು ಅಂತ ಹೇಳಿ ನಿತ್ಯ ಕಾರ್ತಿಕ್ನ ಕರೆಸಿರ್ತಾರೆ. ಆದರೆ ಕರ್ಣ ಕೂಡ ನಿಧಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ಹೇಳಿ ಟೆಡಿ ಬೇರ್ ವೇಷನ ಧರಿಸ್ಕೊಂಡು ನಿಧಿ ಮನೆ ಬಳಿ ಬಂದಿರ್ತಾರೆ. ಆದರೆ ಕರ್ಣನನ್ನೇ ಕಾರ್ತಿಕ್ ಅಂದ್ಕೊಂಡು ನಿತ್ಯ ಕರೆದುಕೊಂಡು ಹೋಗ್ತಾರೆ. ನಿಧಿ ಬಳಿ ಬಿಟ್ಟು ನೀವೇ ಮೊದಲನೇ ವಿಶ್ ಮಾಡಬೇಕಂತೆ ಮಾಡಿ ಅಂತ ಹೇಳಿ ಹೊರಟೋಗ್ತಾರೆ ನಿತ್ಯ ಅಲ್ಲಿಂದ. ಆ ಬಳಿಕ ಕರ್ಣ ತಮಗೆ ಹಾಕಿರುವಂತಹ ವೇಷವನ್ನು ತೆಗೆದು ನಿಧಿಗೆ ವಿಶ್ ಕೂಡ ಮಾಡ್ತಾರೆ. ಈ ರೀತಿಯಾಗಿ ನಿತ್ಯ ಇಂದಾಗಿ ಕರ್ಣ ಮತ್ತು ನಿಧಿ ಮತ್ತಷ್ಟು ಹತ್ತಿರವಾಗ್ತಾ ಇದ್ದಾರೆ. ಆದರೆ ಈ ವಿಷಯ ನಿತ್ಯಗೆ ಗೊತ್ತಿಲ್ಲ. ಗೊತ್ತಾದರೆ ಮುಂದೇನಾಗುತ್ತೆ ಅಂತ ಕಾದು ನೋಡಬೇಕಾಗಿರುವಂಥದ್ದು. ಇನ್ನು ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕರ್ಣ ಧಾರಾವಾಹಿ ಬಗ್ಗೆ ಹಾಗೆ ಕರ್ಣ ಮತ್ತು ನಿಧಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.